ಹಾ.
ಔಷಧ ತಿಂತಾ ಇದ್ದಾನೆ ಅಂತ.
ಹಾ ಹಾ.
ಈಗ ನೀವಾದ್ರೂ ಹೇಳಿದ್ದು ಏನು?
ಹ್ಮ್ ಹ್ಮ್. ಕೇಳಿದಳು ಮರೆಯಲ್ಲಿ ನಿಂತು ಮಂಥರ.
ಕೇಳಿದಳು ಮರೆಯಲ್ಲಿ ನಿಂತು ಮಂಥರ.
ಮಂಥರ.
ಹೇ, ನಾನು ಮರೆಯಲ್ಲಿ ನಿಂತು ಕೇಳಿದ್ದ ಏನು, ಅವರು ನಾಲ್ಕು ಗೋಡೆಗಳ ಮಧ್ಯೆ ಮರೆಯಲ್ಲಿ ಕುಂತು ಮಾತನಾಡುತ್ತಿದ್ದದ್ದ?
ಹ? ಹ, ಹ. ನಿಮ್ಮ ಯೋಚನೆ, ನಿಮ್ಮ ಯೋಚನೆ.
ಹೌದು, ಮರೆಯಲ್ಲಿ ಕುಳಿತು ಮಾತನಾಡ್ತಿದ್ದರು ಅವರು.
ಹ್ಮ್ ಹ್ಮ್. ಅವರು ಅವರು.
ಹೊರಗೆ ನಿಂತು ಕೇಳ್ತಾ ಇದ್ದವಳು ನಾನು.
ಹಾಗಾದ್ರೆ ಮರೆಯಲ್ಲಿ ಮರೆಯಲ್ಲಿ ಹ್ಮ್ ಹ್ಮ್.
ಹೇಳಿ ಹೇಳಿ, ನೀವೇ ಯೋಚನೆ ಮಾಡಿ.
ಅಡ್ಡಿಲ್ಲ.
ಮರೆಯಲ್ಲಿ ನಿಂತು ಕೇಳಿದ್ದು ನಾನ, ಮರೆಯಲ್ಲಿ ಕುಂತು ಮಾತನಾಡುತ್ತಿದ್ದವರು ಅವರ.
ಮರೆಯಲ್ಲಿ ಮಾತಾಡ್ತಿದ್ದವರು ಅವರೇ.
ಅಯ್ಯೋ, ನನ್ನ ತಲೆ ಬೆಳ್ಳಗಾಯ್ತು ಸ್ವಾಮಿ, ನಿಮಗಿನ್ನು ಬುದ್ಧಿ ಬರ್ಲಿಲ್ವಲ್ಲ.
ಹಾ. ಹಾ ಹಾ ಹಾ.
ಹೋಗಲಿ ಬಿಡಿ.
ಹ್ಮ್ ಹ್ಮ್.
ಇದನ್ನು ಏನಾದರೂ ಮಾಡಿ ತಡೆಯಬೇಕಲ್ಲ.
ಹಾ, ಮಾಡಿ ಮಾಡಿ. ಹಾ, ತಡೀಬೇಕು ತಡೀಬೇಕು. ಹ್ಮ್.
ಏನು ಮಾಡೋದು?
ಏನ್ ಮಾಡ್ತೀವಿ, ಏನ್ ಮಾಡ್ತೀವಿ?
ಹ, ನನಗೊಬ್ಳು ಅಮ್ಮ ಇದ್ದಾಳೆ.
ಹ್ಮ್ ಹ್ಮ್.
ನಿಮಗೆ ನಮ್ಮಮ್ಮ ಪರಿಚಯ ಉಂಟಾ?
ನಿಮ್ಮ ಅಮ್ಮನ ಪರಿಚಯ ಇಲ್ಲ.
ನಿಮಗೆ ಆ ತಲೆ ಬಿಸಿ ಬೇಡ.
ಹಾ ಹಾ.
ಇವಳೇ ಹೀಗಿದ್ದಾಳೆ, ಇನ್ನು ಅವರ ಅಮ್ಮ ಹೇಗಿರಬಹುದು?
ಬಹುಶಃ ಹಾಸಿಗೆಯಲ್ಲಿ ಇದ್ರೇನಲ್ಲ.
ಅಮ್ಮ ಎಂದರೆ ನನಗೆ ಜನ್ಮ ಕೊಟ್ಟ ಅಮ್ಮ ಅಲ್ಲ, ನನಗೆ ಅನ್ನ ಕೊಟ್ಟ ಅಮ್ಮ.
ಹಾ, ಹಾ. ಮತ್ತೆ ಯಾವ? ಹಾ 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 ಹಾ.
ನಾನೀಗ ಅವಳ ಹತ್ತಿರ ಹೋಗ್ತೇನೆ, ಈ ವಿಷಯವನ್ನು ಅವಳಿಗೆ ಹೇಳುತ್ತೇನೆ.
ಹೋಗಿ ಹಾ ಹಾ.
ಈ ಅಮ್ಮ ಅಮ್ಮನ ನಡುವೆ ನಡೆಯುವ ವಿಚಾರ ಇದೆಯಲ್ಲ, ನೋಡುಗನಿಗೆ ಅಮ್ಮಮ್ಮೋ ಎನಿಸಬೇಕು.
ಹಾ. ಆ.
ಪಟ್ಟ ಕಟ್ಟುತ್ತಾರಂತ ಪಟ್ಟ.
ಹಾ ಹಾ.
ಪಟ್ಟ ಕಟ್ಟೋರಿಗೆ ಚಟ್ಟ ಕಟ್ಟಿಬಿಡ್ತಾರೆ.
ಹಾ.
ನಿನ್ನ ಗಂಡ, ನಿನ್ನ ಯಜಮಾನರು ಚಕ್ರವರ್ತಿ ಮಹಾರಾಜರು, ಅವರು
ಚಕ್ರವರ್ತಿಗಳು, ಅವರು
ನಾಳೆನೇ ಆಗ್ಬಹುದಾ? ನಾಳೆ ಆಗ್ಬಹುದಾ?
ನಾಳೆ ಆಗ್ಬಹುದು.
ನಾಳೆ ಆಗ್ಬಹುದಾ ಕೇಳ.
ನಾಳೆ ಆಗದೆ, ನಾಳೆ ಆಗ್ತದೆ, ನಾಳೆ ಆಗದೆ ಮತ್ತೆಂತದ್ದು?
ಹಾಗಲ್ವೇ? ಎಂತದ್ದು? ನಾಳೆ ಆಗ್ಬಹುದಾ?
ಹ.
ಈ ಗುರುಗಳಿದ್ದಲ್ಲ ಅನಿಷ್ಟ, ಅವರು ಅಂತ ಹೇಳಿದ್ರು ಗೊತ್ತಾ?
ಅಯ್ಯೋ ವಸಿಷ್ಠ, ಎಂತದ್ದು?
ನಾಳೆ ಆಗಬೇಕು, ಆಗಬೇಕು, ಬಿಟ್ಟರೆ ಬೇರೆ ದಿನ ಇಲ್ಲ, ನಾಳೆ ಆಗಬೇಕು ಅಂತಿದ್ರು.
ನಾಳೆಯೇ ಹ. ಹ.
ಒಂದ್ ಸುಮ್ಮನೆ ಇರಬಾರ್ದನೆ ಮಂತ್ರಿ.
ಎಂತ ಹೇಳಿದ?
ಅವ ನಾನ್ ತಯಾರಿದ್ದೇನೆ, ನಾನ್ ತಯಾರಿದ್ದೇನೆ, ನಾನ್ ತಯಾರಿದ್ದೇನೆ.
ಎದೆ ಬಡ್ಕೊಂಡ?
ಹ್ಞೂ, ಸಾಯುವನ ಹಾಗೆ ಎದೆ ಬಡ್ಕೊಂಡು ಬಡ್ಕೊಂಡು ಹೇಳ್ತಾನಪ್ಪ.
ಅಂದ್ರೆ ನಾಳೆಗೆ ನಾನು ಸಿದ್ಧತೆಯನ್ನು ಮಾಡ್ತೇನೆ ಅಂತ ಅವ ಹೇಳುದು.
ಹಾ.
ಇವರು ನಾಳೆಯೇ ಆಗ್ಬೇಕು ಅಂತ ಹೇಳುದು.
ಹಾ.
ಎಂತದ ವಿಷಯ ಅಲ್ಲಿ?
ಅಯ್ಯೋ, ಮೂರನೇವರ ಮನೆ ಸುದ್ದಿ ನಮ್ಗೆ ಅಂತಕ್ಕೆ.
ಇಷ್ಟೊತ್ತಿನವರೆಗೆ ವಿಷಯ ಹೇಳಿ ನೀನು ಈಗ ಮೂರನೇ ಸುದ್ದಿ ನಮಗೆ ಯಾಕೆ? ನೀ ಹೇಳಿದ್ದು ನಮ್ಮನೆ ಸುದ್ದಿನೇ ಅಲ್ವೇನೆ?
ಹೌದು.
ಈಗ ಯಜಮಾನರು ನಮ್ಮ ಯಜಮಾನರು, ಪುರೋಹಿತರು ನಮ್ಮ ಪುರೋಹಿತರು, ಮಂತ್ರಿಗಳು ನಮ್ಮ ಮಂತ್ರಿಗಳು, ನಮ್ಮನೆ ಸುದ್ದಿನೇ ಅಲ್ವೇನೆ?
ಹೌದು. ಹೌದು. ಹೋ, ಇದು ನಮ್ಮನೆ ಸುದ್ದಿ ಅಲ್ವೇ?
ಮತ್ತೆ ಯಾರ್ಯಾರ ಸುದ್ದಿ ಯಾರಿಗೆ ನಮ್ಗೆ ಯಾಕೆ ಅಂತ ಹೇಳ್ಬೇಕಿಲ್ಲ ನೀನು?
ಅವ್ರು ಏನ್ ಮಾತಾಡ್ತಿದ್ರು ಗೊತ್ತೇನೆ?
ಏನ್ ಮಾತಾಡ್ತಿದ್ರು?
ಮತ್ತೆ ಮತ್ತೆ ಕೌಸಲ್ಯ ಇಲ್ವೇನೆ, ಕೌಸಲ್ಯ?
ನಮ್ಮಕ್ಕ.
ಹಾ, ನಿಮ್ಮ ಅಕ್ಕ. ಮತ್ತೆ ಅವನ ಮಗ ಏನೇ ರಾಮ?
ನಮ್ಮ ರಾಮ.
ನಿನ್ನ ರಾಮ.
ಹೌದು.
ಆ ಕೌಸಲ್ಯದ ಮಗ ರಾಮನಿಗೆ ದಶರಥ ಮಹಾರಾಜ ಅಯೋಧ್ಯೆಯ ಪಟ್ಟ ಕಟ್ಟಾನಂತೆ, ಸರಿಯೇನೆ?
ನಾಳೆಗೆ ರಾಮನಿಗೆ ಪಟ್ಟ ಕಟ್ಟುವುದ?
ರಾಮನಿಗೆ ಅಯೋಧ್ಯದ ಸರಿಯೇನೆ ಇದು?
ಮಂಥರೇ.
ಮಂಥರೆಗೆ ಒಳ್ಳಿತಾಯ್ತು, ಚಂದವಾಯಿತು.
ನನಗಲ್ಲ ಸೊಕ್ಕು, ಇವನಿಗೆ ಸೊಕ್ಕು, ಅಧಿಕಾರದ ಸೊಕ್ಕು, ಐಶ್ವರ್ಯದ ಸೊಕ್ಕು, ಸೌಂದರ್ಯದ ಸೊಕ್ಕು. ಈ ಸೊಕ್ಕನ್ನು ಮುರಿಯಲೇಬೇಕು. ಇಲ್ಲ, ಇಲ್ಲ, ಅದಕ್ಕಿಂತಲೂ ಮುಖ್ಯವಾಗಿ ನನ್ನ ಆಸೆ ಈಡೇರಬೇಕು, ನನ್ನ ಆಸೆ ಈಡೇರಬೇಕು. ದಾಸಿಯಾಗಿ ನಾನು ಹೇಳಿದರೆ ಇವಳ ಮನಸ್ಸಿಗೆ ಹೋಗುವುದಿಲ್ಲ. ತಾಯಿಯಾಗಿ ಮಾತನಾಡಬೇಕು, ತಾಯಿಯಾಗಿ ಮಾತನಾಡಬೇಕು, ಮಾಯಾ ಮಾತೆಯಾಗಿ ಮಾತನಾಡಬೇಕು.
ಮಂಥರೆಗೆ ಒಳ್ಳಿತು, ಮಂಥರೆಗೆ ಒಳ್ಳಿತು, ಚಂದವಾಯಿ ಅದಕ್ಕೆ, ಚಂದವಾಯಿ ಅದಕ್ಕೆ. ಕಂದ ರಾಮಚಂದ್ರನು ಆನಂದವ ಪಡುವ ನಾಳೆ. ನಮ್ಮ ಕಂದ ರಾಮಚಂದ್ರನ ಆನಂದವ ಆನಂದವ.
ಇವರ ಕಿವಿ ಅವರ ಬಾಯಿ. ಹೌದು, ಕಿವಿ ಕಿವಿ ಬಾಯಿ.
ಹಾಗೆ ಗುಸು ಗುಸುವೆ. ಹೌದಾ? ಹೌದೇನೆ?
ಹೌದು.
ಗುಸು ಗುಸು ಗಡ್ತಾ ಇದ್ದಾರೆ ಅಂತ ಹೇಳ್ತಿ.
ಹೌದು.
ನಿನಗೆ ನಾನು ಬೊಬ್ಬೆ ಹಾಕಿದ್ರು ಕೇಳುವುದಿಲ್ಲ, ಅದು ಗುಸು ಗುಸು ಅಂತ ಹೇಳಿ ಕೇಳಿ ಹೋಯ್ತಾನೆ ನಿನಗೆ. ನಿನ್ನ ಕಿವಿ ಎಷ್ಟು ದೂರ?
ಹೌದಪ್ಪ, ನನಗೆ ಜೋರಾಗಿ ಯಾರಾದ್ರೂ ಮಾತನಾಡಿದ್ರೆ ಕೇಳೋದೇ ಇಲ್ಲ.
ಹ್ಮ್ ಹ್ಮ್ ಜೋರಾಗಿ ಮಾತಾಡಿದ್ರೆ ಕೇಳುದಿಲ್ಲ, ಅದ್ಯಾಕೆ?
ಇಲ್ಲ, ಅದೇ ಯಾರಾದ್ರೂ ಪಿಸು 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 ಮಾತಾಡಿದ್ರೆ ಚಂದ ಮಾಡಿ ಕೇಳ್ತದೆ.
ಹ ಹ್ಮ್ ಮಾತಾಡಿದ್ರೆ ಇದೊಂದು ವಿಶೇಷವೇ ನಿನಗೆ?
ಹ, ನಾನು ಹಾಗೆ ವಿಚಾರ ಮಾಡಿದೆ.
ಅದ್ಯಾಕದು ಹಾಗೆ? ಹ
ಆಗ ನನ್ನ ಪ್ರಶ್ನೆಗೆ ಉತ್ತರ ಸಿಕ್ತು.
ಎಂತದೆ?
ಈಗ ದೊಡ್ಡ ಶಬ್ದ ಮಾಡಿ ಮಾತಾಡಿದ್ರೆ ಆ ಶಬ್ದದಲ್ಲಿ ಕರ್ಕಶವಾದ ಒಂದು ಧ್ವನಿ ಬರ್ತದೆ ಗೊತ್ತಾ?
ಹ ಮಾತಾಡಿದ್ರೆ ಹ ಹಾ
ಓ, ದೊಡ್ಡ ಶಬ್ದದ ಆ ಧ್ವನಿಗೆ ನನ್ನ ಕಿವಿ ಹೆದರುತ್ತಾವ.
ಹ ಓ, ತಮ್ಮಟೆ ಮುಚ್ಕೊಂಡು ಬಿಡ್ತದೆ.
ಹಬ್ಬ ಹಂಗೆ ರಪ್ಪನ ಮುಚ್ಚಿಕೊಂಡು ಬಿಡ್ತದೆ.
ಓಹೋ. ಹ ಹ ಹ ಹ
ಅದೇ ಯಾರಾದ್ರೂ ಪಿಸು ಪಿಸು ಕೊಸು ಕೊಸೋ ಪಿಸು ಪಿಸು ಮಾತಾಡಿದ್ರೆ ಆ ಮಾತಿನಲ್ಲಿ ಶಬ್ದ ಕಡಿಮೆ ಇರ್ತದೆ, ವಿಷಯ ಹೆಚ್ಚಿರ್ತದೆ.
ಹ ಹ್ಮ್ ಹ ಆ
ಆಗ ವಿಷಯವೆಲ್ಲ ನನ್ನ ಕಿವಿಯೊಳಗೆ ಹಿತವಾಗಿ. ಕೈಕಾ ಕೈಕಾ,
ಏಯ್, ಹೋಗ್ತೀಯ ಇಲ್ಲಿಂದ? ಹೋಗ್ತೀಯ ಇಲ್ವಾ?
ಅಯ್ಯೋ ಕೈಕಾ, ನಾನು ನಿನ್ನ ಮನೆಯ ದಾಸಿಯಾಗಿ ಬದುಕಬೇಕೆಂಬ ಆಸೆ ನನಗಿಲ್ಲ ಮಗಳೇ. ಚಿಕ್ಕಂದಿನಿಂದ ನಾನು ನಿನ್ನನ್ನು ತಾಯಿಯಂತೆ ಸಾಕಿದ್ದೇನೆ, ತುತ್ತುಣಿಸಿ ಬೆಳೆಸಿದ್ದೇನೆ. ನೀನು ನನ್ನ ಮಗಳು, ನೀನು ನನ್ನ ಮಗಳು. ಭರತ, ಭರತ ನನ್ನ ಮೊಮ್ಮಗನೇ. ಏನು ಹೇಳಿದೆ? ಇಂತಹ ತಾಯಿ ಹೃದಯ ನನ್ನನ್ನು ನಾಯಿ ನಾಯಿ ಎಂದು ಕರೆದೆಯಲ್ಲ. ನನಗೆ ಬೇಸರವಿಲ್ಲ ಮಗಳೇ, ನನಗೆ ಬೇಸರವಿಲ್ಲ. ಆದರೆ ಆದರೆ ನಾಲ್ವರು ಮಕ್ಕಳೊಳಗೆ ಭೇದವನ್ನು ಇಕ್ಕಿದವಳು.
ತಡಿದಳು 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 ಕೈಕೇಯ ಅಂತಃಕರಣ. ಆ ಆ ಆ.